ಈ ವಿಡಿಯೋ ನೋಡ್ತಾ ಇದ್ದಾಗೆ ಗೊತ್ತಾಗೋದೇನಂದ್ರೆ, ಕೆಲವಷ್ಟು ದೇಶಗಳಲ್ಲಿ ಈ ರೀತಿ ನಡೀತಾ ಇದೆ. ಈಗ ಆಲ್ರೆಡಿ ಕಿಡ್ನಾಪ್ಗಳು ಮಾಡ್ತಾ ಇರ್ತಾರೆ, ಎದುರಿಸ್ತಾ ಇರ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾ ಇರ್ತಾರೆ. ನಾನು ಹೇಳಿದ್ ಮಾಡ್ಬೇಕು ಅಂತ ಎದುರಿಸಿ ಕಾರಲ್ಲಿ ಕಿಡ್ನಾಪ್ ಮಾಡೋದು, ಬೇರೆ ಬೇರೆ ರೀತಿ ಎಲ್ಲ ನಡೀತಾ ಇದೆ. ಸಣ್ಣ ಸಣ್ಣ ಮಕ್ಕಳನ್ನ ಕಿಡ್ನಾಪ್ ಮಾಡೋದು. ಅದಕ್ಕೆ ಕೆಲವಷ್ಟು ದೇಶಗಳಲ್ಲಿ ಈ ರೀತಿ ಸಿಂಬಲ್ಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾಕೆ ನಮ್ಮ ದೇಶದಲ್ಲೂ ಈ ರೀತಿ ಏನಾದ್ರು ಒಂದು SYMBLE ಬಳಸ್ಕೋಬಾರ್ದು? ಯಾಕೆಂದ್ರೆ ಯಾರನ್ನ ಯಾವಾಗ ಕಿಡ್ನಾಪ್ ಮಾಡ್ತಾರೆ ಗೊತ್ತಾಗೋದಿಲ್ಲ, ಯಾವ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇರ್ತಾರೆ ಗೊತ್ತಾಗೋದಿಲ್ಲ. ಅವ್ರ ಕಷ್ಟದಲ್ಲಿರೋ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡ್ಕೊಳಕ್ ಆಗದೆ ಇರ್ಬೋದು. ಬಟ್ ಆದ್ರೆ ಸಿಂಪಲ್ SYMBLE ಇಲ್ಲಿ ನೋಡ್ಬೋದು, ಒಂದು ಬೆರಳನ್ನ ಫೋಲ್ಡ್ ಮಾಡಿ ಯಾವ ರೀತಿ ತೋರಿಸ್ತಾ ಇದ್ದಾರೆ. ಜಸ್ಟ್ ಈ ತರ ಇರೋ ಕೈನ ಈಗಂದ್ ಈ ತರ ಅಂದ್ರೆ ನಾನು ಕಷ್ಟದಲ್ಲಿ ಇದ್ದೀನಿ ಕಾಪಾಡಿ ಅನ್ನೋ ಲೆವೆಲ್ಗೆ ಒಂದು SYMBLE ನ ಪ್ರಾಕ್ಟೀಸ್ ಮಾಡಿದ್ದಾರೆ. ಆ ತರ SYMBLE practice ಮಾಡಿದ್ರೆ ಒಂದ್ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋ. ನಮ್ಮ ದೇಶದಲ್ಲೂ ಈ ತರ ಫಾಲೋ ಮಾಡೋದ್ರಿಂದ ಎಷ್ಟೋ ಜನ ಕಿಡ್ನಾಪ್ ಆಗಿ ಒದ್ದಾಡ್ತಾ ಇರ್ತಾರೆ, ಇಲ್ಲ ಕಷ್ಟ ಬ್ಲಾಕ್ ಮೇಲ್ ಮಾಡ್ತಾ ಇರ್ತಾರೆ, ಅಂಥವ್ರೆಲ್ಲ ಕೂಡ ಬಚಾವ್ ಆಗ್ಬೋದೇನೋ. ಜಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ಬೋದು. ಬಟ್ SYMBLE ಇದೇ ಬಳಸ್ಬೇಕಾ ಬೇರೆದ್ ಬಳಸ್ಬೇಕಾ ಅನ್ನೋದು ಗೌರ್ಮೆಂಟ್ ಡಿಸೈಡ್ ಮಾಡಿ ಗೌರ್ಮೆಂಟ್ ಅನೌನ್ಸ್ ಮಾಡ್ಬೇಕಾಗತ್ತೆ. ಆವಾಗ ಮಾತ್ರ ಜನ ಎಲ್ಲರೂ ಕಾಮನ್ ಆಗಿ ಬಳಸ್ತಾರೆ. ಈ ರೀತಿ ಸಿಂಬಲ್ಗಳನ್ನ ಕೆಲವಷ್ಟು ದೇಶದಲ್ಲಿ ಗೌರ್ಮೆಂಟ್ ಅವರು ಕೂಡ ಅನೌನ್ಸ್ ಮಾಡಿರೋದ್ರಿಂದ ಈ ಸಿಂಬಲ್ಗಳು ಬಳಕೆ ಇದೆ. ಈ ರೀತಿ SYMBLE ನಮ್ಮ ದೇಶದಲ್ಲೂ ಬಂದ್ರೆ ಒಳ್ಳೇದೇನೋ, ಎಲ್ಲರಿಗೂ ಅನುಕೂಲ ಆಗುತ್ತೇನೋ. ನೋಡೋಣ ನಮ್ಮ ದೇಶದಲ್ಲಿ ಯಾವ ರೀತಿ ಸಿಂಬಲ್ಗಳು ಬರುತ್ತೆ. ಪೊಲೀಸ್ನವರು ಇದಕ್ಕೆ ಏನಾದ್ರು ಆಕ್ಷನ್ ತಗೊಂಡು ಯಾವ್ದಾದ್ರು SYMBLE ಹೊಸದಾಗಿ ಕಂಡುಹಿಡಿತಾರೇನೋ, ಇಲ್ಲ ಇದೇ ರೀತಿ ಸಿಂಬಲ್ನ ಜಸ್ಟ್ ಈಗ ಇಟ್ಕೊಂಡು ನನ್ ಕಷ್ಟ ಇದೆ ಕಾಪಾಡಿ ಬನ್ನಿ ಅನ್ನೋ SYMBLE ನ ಫಾಲೋ ಮಾಡಿ ಅಂತ ಹೇಳ್ತಾರೇನೋ, ಕಾಯ್ದು ನೋಡೋಣ. ಇದೇ ರೀತಿ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.